Hi friends, good afternoon, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಷಯ ಬಂದು ಅಪರ್ಣ ಅವರು, ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹೆಸರಾಂತ ಕಲಾವಿದೆ, ಹಾಗೆಯೇ ನಿರೂಪಕಿ. ತುಂಬ ಬೇಜಾರಾಯಿತು. ಅವರು ಯಾವ ಕಾರಣದಿಂದ ತೀರ್ಕೊಂಡಿದ್ದಾರೆ ಅಂತ ನಿಮಗೆಲ್ಲರಿಗೂ ಗೊತ್ತು, ಕ್ಯಾನ್ಸರ್. ನಾನಿವತ್ತು ಹೇಳೋದೇನಂತ ಹೇಳಿದ್ರೆ, ನಾನು ಕೂಡ ಈ ಕ್ಯಾನ್ಸರ್ ಕಾಯಿಲೆಯಲ್ಲಿ ನಾನು ಸಫರ್ ಮಾಡ್ತಾ ಇರೋದ್ರಿಂದ ಈ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕ್ಯಾನ್ಸರ್ ಅಂದ ತಕ್ಷಣವೇ ತುಂಬ ಜನಗಳಿಗೆ ಭಯನೂ ಉಂಟು, ಹಾಗೆಯೇ ಕೇರ್ಲೆಸ್ಸು ಮಾಡಿಬಿಡ್ತಾರೆ. ನೋಡಿ, ಕ್ಯಾನ್ಸರ್ ಅಂದರೆ ಯಾವುದೇ ನೋವುಗಳಿಲ್ಲ, ಯಾವ ನೋವು ಬರಲ್ಲ, ಆ ಥರ ಒಂದು ಅದು ಕ್ಯಾನ್ಸರ್ ಅಂದ್ರೇ ಆ ಥರ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ವರ್ಷದಲ್ಲಿ ಒಂದು ಸಾರಿ ನಾವು ನಮ್ಮ ಬಾಡಿನ ಬ್ಲಡ್ ಟೆಸ್ಟ್ ಆಗಲಿ ಎಲ್ಲ ಟೆಸ್ಟ್ಗಳನ್ನು ನಾವು ವರ್ಷಕ್ಕೊಂದು ಸಾರಿ ನಾವು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಅವಾಗ ನಾವು ವರ್ಷಕ್ಕೊಂದು ಸಾರಿ ನಾವೆಲ್ಲ ಟೆಸ್ಟು ಮಾಡಿಸ್ಕೊಳೋದ್ರಿಂದ ಏನಾಗುತ್ತೆ, ನಮ್ಮ ಬಾಡಿಯಲ್ಲಿ ಏನು ಪ್ರಾಬ್ಲಮ್ಗಳಿದೆ ಅದು ನಮಗೆ ಗೊತ್ತಾಗುತ್ತೆ. ಸೊ ಕೆಲವರು ಏನು ಮಾಡ್ತಾರೆ, ವರ್ಷ ಅಲ್ಲ 10 ವರ್ಷ ಆದ್ರೂ ಯಾವುದೇ ಒಂದು ಟೆಸ್ಟ್ ಮಾಡಲ್ಲ, ಹಾಗೆ ಬಿಟ್ಬಿಡ್ತಾರೆ. ಇವಾಗ ನಾನು ನೋಡಿ, ನನಗೇನೋ ತಕ್ಷಣ ಗೊತ್ತಾಯಿತು, ಥರ್ಡ್ ಸ್ಟೇಜಲ್ಲಿ ಇನ್ನೂ ಇರಲಿಲ್ಲ, ಥರ್ಡ್ ಸ್ಟೇಜ್ ಹೋಗಬೇಕಿತ್ತು. ಅಷ್ಟರೊಳಗೆ ನಾವು ಹೇಗೋ ನನಗದು ಮನಸ್ಸಿಗೆ ಬಂದು ನಾನು ತೋರಿಸ್ಕೊಂಡ್ಬಿಟ್ಟೆ. ಇನ್ನು ಕ್ಯಾನ್ಸರು ಅಂತ ಹೇಳಿ ಆ ಪೇಷೆಂಟನ್ನು ದೂರ ಇಟ್ಟು ಏನು ಮಾಡ್ತಾರೆ ಕೆಲವರು, ಅವ್ರ ಊಟ ಆಗಿರ್ಬೋದು, ಅವ್ರ ಬಟ್ಟೆ ಆಗಿರ್ಬೋದು, ಅವರನ್ನು ಹತ್ತಿರ ಸೇರಿಸ್ಕೊಳಲ್ಲ. ಅದೆಲ್ಲ ಮಾಡಬಾರ್ದು ಫ್ರೆಂಡ್ಸ್. ಎಲ್ಲರ ಹತ್ರ ನಾನು ಇದೊಂದು ಕೇಳ್ಕೊಳೋದೇನು ಅಂತ ಹೇಳಿದ್ರೆ, ನಿಮ್ಮ ಪೇಷೆಂಟಿಗೆ ಯಾರೆಲ್ಲ ಇದ್ದೀರಾ ಅವರಿಗೆ ಜಾಸ್ತಿ ಪ್ರೀತಿ ಕೊಡಿ. ನೀವು ಆ ಪ್ರೀತಿಯಿಂದನೇ ಅವರನ್ನು ಗುಣ ಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವು ಮನೇಲಿ ಏನು ಮಾಡ್ತಾರೆ, ಅವ್ರ ತಟ್ಟೆನ ಬೇರೆ ಇಡ್ತಾರೆ. ಇದು ನನ್ನ ಅನುಭವ, ನಾನು ಹೇಳ್ತಾ ಇದ್ದೀನಿ, ಇದು ನನಗಾಗಿರೋಂತಹ ಅನುಭವ. ಊಟದ ತಟ್ಟೆ ಸಪ್ರೇಟಾಗಿ ನನ್ನ ಮನೇಲಿ, ನನ್ನ ಗಂಡನ ಮನೇಲಿ ಅದನ್ನು ಮಾಡಿಲ್ಲ, ನಾನು ಬೇರೆ ಕಡೆ ಹೋದಾಗ ಅದನ್ನು ಖಂಡಿತ ಮಾಡಿದ್ದಾರೆ. ಊಟದ ತಟ್ಟೆ ಸಪ್ರೇಟಾಗಿ ಇಡೋದು, ಅವ್ರ ಬಟ್ಟೆ ಮುಟ್ಟಕ್ಕೆ ಹೇಸಿಗೆ ಪಟ್ಕೊಳೋದು, ಒಂದು ಮಗುನ ಹೆಚ್ಕೊಳ್ಬೇಕು ಅಂತ ನಮಗೆ ಆಸೆ ಇರುತ್ತೆ, ಆ ಮಗುನ ಹೆಚ್ಕೊಳಕ್ಕೆ ಕೊಡಲ್ಲ, ಈ ಥರ ಎಲ್ಲ ಮಾಡಿ ಅವ್ರಿಗೆ ಹರ್ಟ್ ಮಾಡ್ತಾರೆ. ಆವಾಗ ಅವ್ರು ಇನ್ನೂ ಕುಗ್ಗೋಗ್ಬಿಡ್ತಾರೆ. ದಯವಿಟ್ಟು ಯಾರೂ ಈ ಥರ ಮಾಡಬೇಡಿ. ಅವರಿಗೆ ನೀವು ಎಷ್ಟು ಪ್ರೀತಿ ಕೊಡ್ತೀರೋ, ನೀವು ಅವ್ರನ್ನ ಎಷ್ಟು ಪ್ರೀತಿಸ್ತಾ ಇದ್ರಿ ಮೊದಲು, ಅದಕ್ಕಿಂತ ಹೆಚ್ಚಾಗಿ ನೀವು ಅವರಿಗೆ ಪ್ರೀತಿ ಕೊಡಿ. ಅವ್ರು ಖಂಡಿತವಾಗಿ ಮೆಡಿಷನ್ಗಿಂತ ಹೆಚ್ಚಾಗಿ ನಿಮ್ಮ ಪ್ರೀತಿಯಿಂದನೇ ಅವರು ಹುಷಾರಾಗ್ತಾರೆ. ಇದು ನನ್ನ ಅನುಭವ.
ಆಮೇಲೆ ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾಗೋದೇ ಇಲ್ಲ, ಲಾಸ್ಟ್ ಸ್ಟೇಜಲ್ಲೇ ಅದು ಗೊತ್ತಾಗೋದು. ಅದಕ್ಕಿಂತ ಬೇಗ ಗೊತ್ತಾದರೆ ನಂತರ lucky ಇರ್ಬೋದು ಗೊತ್ತಾಗಿದೆ ಅಂತ ಹೇಳಿದ್ರೆ. ಕಿಮೊಥೆರಪಿಯೇ ನೋಡಿ, ಅವ್ರು ಹೇಳ್ತಾಯಿದ್ರು ಕಿಮೊಥೆರಪಿಯಿಂದ ಅವ್ರಿಗೆ ಹೇರ್ ಎಲ್ಲ ಹೋಗಿದೆ. ನನಗೂ ಕೂಡ ಹೇರ್ ಹೋಗಿ ಇಷ್ಟು ಹೇರ್ ಬಂದಿದೆ ನನಗೆ. ಆಮೇಲೆ ಈ ನೇಲ್ಸ್ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ. ಈ ಇಸಿಡಿದೆ ಅಲ್ವಾ ಮೇಲೆ, ಹಲ್ಲಿಂದ ಇಸಿಡು, ನಾಲ್ಗೆ, ಈ ಐಬ್ರೋ ಎಲ್ಲ ಹೋಗಿರುತ್ತೆ, ಇದೆಲ್ಲ ಬ್ಲ್ಯಾಕ್ ಆಗಿರುತ್ತೆ. ನೋಡಿ, ನಾನು ನೇಲ್ ಪಾಲಿಶ್ ಹಚ್ಕೊಂಡು ನನ್ನ ಡಾಕ್ಟ್ರು ಕೂಡ ನನಗೆ ತುಂಬ ಖುಷಿ ಪಡ್ತಾಯಿದ್ರು. Are you Pushpa ಅಂತ ಹೇಳ್ತಾಯಿದ್ರು. ನನ್ನ ನೋಡಿ ಅವ್ರು ತುಂಬ ಖುಷಿ ಪಡ್ತಾಯಿದ್ರು. ಯಾಕಂದರೆ ನಾನು ಯಾವತ್ತೂ ಕಾಯಿಲೆ ಇದೆ ಅಂತ ಎಲ್ಲರಿಗೂ ಗೊತ್ತಿತ್ತು ಹೊರತು ನಾನು ಅದನ್ನು ನನಗೆ ಕಾಯಿಲೆ ಇದೆ ಅಂತ ಹೇಳಿ ಯಾವತ್ತೂ ಒಂದು ಧೈರ್ಯ ಕಳ್ಕೊಂಡಿಲ್ಲ. ನಾನು ನೇಲ್ಸಿಗೆಲ್ಲ ನೇಲ್ ಫೈಲ್ಸ್ ಹಚ್ಕೊಂಡು ಹೋಗ್ತಾಯಿದ್ದೆ, ನೀಟಾಗೇ ಹೋಗ್ತಾಯಿದ್ದೆ ನಾನು ಹಾಸ್ಪಿಟ್ಲಿಗೆಲ್ಲ. ಹೇರ್ ಫಾಲ್ ಆದಾಗೂ ಅಷ್ಟೇ, ಇಂಜೆಕ್ಷನ್ ಕಿಮೊಥೆರಪಿ ಆದ ತಕ್ಷಣವೇ ನನಗೆ ಹೇರ್ ಫಾಲ್ ಆಗ್ತಾಯಿತ್ತು. ನಾನೇನು ಮಾಡಿದೆ, ಹೇರನ್ನು ನಾವೇ ರಿಮೂವ್ ಮಾಡಿಸ್ಕೊಂಡೆ ನಾನು ನಮ್ಮ ಮನೆಯವ್ರ ಹತ್ರ. ಅಷ್ಟೊಂದು ಧೈರ್ಯವಾಗಿ ಇರ್ತಾಯಿದ್ದೆ ನಾನು. ಸೊ ಕ್ಯಾನ್ಸರ್ ಅಂತ ಹೇಳಿದ ತಕ್ಷಣ ಭಯ ಆಗುತ್ತೆ, ಹೌದು, ಭಯ ಆಗಲ್ಲ ಅಂತ ಯಾವ ಮನುಷ್ಯಗೂ ಇಲ್ಲ. ಅದಕ್ಕೆ ಆದ ಒಂದು ಒಳ್ಳೆ ಟ್ರೀಟ್ಮೆಂಟ್ ಇದೆ. ದುಡ್ಡಿರಬೇಕು, ದುಡ್ಡಿದ್ರೆ ದುಡ್ಡು ಇರಬೇಕು, ಮತ್ತು ಅವ್ರಿಗೆ ಅದೇ ಥರ ಪ್ರೀತಿ ಕೊಡಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅವ್ರನ್ನ ಯಾವತ್ತೂ ಹರ್ಟ್ ಮಾಡಬಾರ್ದು. ಈ ಥರ ಎಲ್ಲ ಕೆಲವೊಂದೊಂದು ಟೈಮಲ್ಲಿ ಏನಾಗುತ್ತೆ, ಆ ಥರ ಮಾಡ್ತಾರೆ. ನನಗೆ ಅವರು ರಾತ್ರಿ ನಾನು ಮಲ್ಕೊಳೋಕ್ಕಿಂತ ಮೊದಲೇ ಟಿವಿ ಹಾಕಿದಾಗ ಅವರು ವಿಷಯ ಬಂತು ಟಿವಿಯಲ್ಲಿ, ನನಗೆ ಕೇಳಿ ತುಂಬ ಬೇಸರ ಆಯಿತು. ಮಲ್ಕೊಂಡು ನಾನು ಮೊಬೈಲ್ ನೋಡ್ತಾ ಇರ್ಬೇಕಾದ್ರೆ ಅಂದ್ರೆ ನಮ್ಮ ಮನೆಯವರು ಒಂದು 10 ಸರಿ ಹೇಳಿದ್ರು, ಮೊಬೈಲ್ ಆಫ್ ಮಾಡು, ಆಫ್ ಮಾಡು, ನೋಡಬೇಡ ನೋಡಬೇಡ ಅಂತ ಹೇಳಿ. ಅವರಿಗೂ ನೋವು ಆಗ್ತಾ ಇರ್ಬೋದು. ನಾವು ಕೆಲವೊಂದು ವೀಡಿಯೋ ಅವ್ರ ಬಗ್ಗೆ, ನಮ್ಮ ಮನೆಯವ್ರ ಬಗ್ಗೆನೂ ಮಾಡಿದ್ದೆ ನಾನು. ಬಟ್ ಅವರು ಕೆಟ್ಟವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಪ್ರಪಂಚದಲ್ಲಿ ಮಾಡ್ದಿರೋ ತಪ್ಪು ಅವ್ರೇನು ಮಾಡಿಲ್ಲ. ಕೆಲವು ಹೆಣ್ಮಕ್ಳು ಕೂಡ ಇನ್ನೊಬ್ರಿಗೂ ಸಂಸಾರ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ದುಡ್ಕಿ ನಮ್ಮ ಮನೆಯವ್ರು ತಪ್ಪು ಮಾಡಿಬಿಟ್ಟಿದ್ರು. ಇವಾಗ ಚೆನ್ನಾಗೇ ಇದ್ದೀವಿ. ಇವಾಗ ನನಗೆ ಅಷ್ಟು ಪ್ರೀತಿ ಕೊಟ್ಟು ನನ್ನ ನೋಡ್ಕೊತಾರೆ. ಅವರು ದುಡುಕಿದ್ದ ಒಂದು ನಿರ್ಧಾರದಿಂದ ಸಂಸಾರದಲ್ಲಿ ಏನೇನೋ ಆಗೋಯ್ತು. ಬಟ್ ಇವಾಗ ನಾವು ಚೆನ್ನಾಗಿದ್ದೀವಿ, ಗಂಡ ಹೆಂಡತಿ. ಒಂದು ಹೊತ್ತು ಊಟ ಇಲ್ಲ ಆದ್ರೂ ನಾವು ಗಂಡ ಹೆಂಡತಿ ಚೆನ್ನಾಗಿದ್ದೀವಿ. ಅದೇ ಅವರು ಅಪರ್ಣ ಅವರ ವಿಷಯ ಕೇಳಿ ನೈಟಲ್ಲಿ ತುಂಬಾ ಬೇಜಾರಾಯಿತು. ತುಂಬ ಬೇಜಾರಾಯಿತು ಅಂದರೆ ನಾನು ಎಷ್ಟೋ ಸಾರಿ ಈ 2 ವರ್ಷದಲ್ಲಿ ನಾನು ಎಷ್ಟೋ ಸರಿ ಸಾಯಬೇಕಿತ್ತು. ಕಿಮೊಥೆರಪಿಯಲ್ಲಾಗಿರ್ಬೋದು, ಇಲ್ಲ ಬೇರೆ ಇಲ್ಲೊಂದು ಸ್ವಲ್ಪ ಎಲ್ಲ ಏನೇನೋ ಆಗೋಗಿತ್ತು ಅದ್ರ ಬಗ್ಗೆ ಅದ್ರ ಒಂದು ಪ್ರಾಬ್ಲಮಿಂದ ಆಗಿರ್ಬೋದು, ನಮ್ಮ ಮನೆಯವ್ರ ಪ್ರಾಬ್ಲಮಿಂದ ಆಗಿರ್ಬೋದು, ನಾನು ಯಾವಾಗ್ಲೂ ಸಾಯಬೇಕಿತ್ತು. ಬಟ್ ದೇವ್ರು ದೊಡ್ಡವನು, ನನಗೆ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ನನಗೆ ಸಿಗಬೇಕಿತ್ತಿರ್ಬೋದು. ಸೊ ಅದಕ್ಕೋಸ್ಕರ ನಾನು ಇನ್ನೂ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನಗೆ ಇನ್ನೂ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ನಾನು ಇನ್ನೂ ಚೆನ್ನಾಗಾಗಿ ನಿಮಗೆಲ್ಲ ಒಳ್ಳೊಳ್ಳೆ ವೀಡಿಯೋ ಹಾಕಬೇಕು, ನಾನು ಒಂದು ನೆಲೆ ಕಾಣಬೇಕು. ಅವ್ರ ವಿಷಯ ಕೇಳಿ ಅಂತೂ ನನಗೆ ತುಂಬ ಬೇಜಾರಾಯಿತು. ರಾತ್ರಿ ಎಲ್ಲ ನಮ್ಮ ಮನೆಯವರಿಗೆ ನೋಡ್ರಿ ನೋಡ್ರಿ ಅಂದಾಗ ಬೈತಾಯಿದ್ರು, ಆಫ್ ಮಾಡಿಬಿಡು, ಆಫ್ ಮಾಡಿಬಿಡು, ಆಫ್ ಮಾಡಿ ಮಲ್ಕೊ ಅಂತಲೇ ಹೇಳ್ತಾಯಿದ್ರು. ಪಾಪ ಅವರಿಗೂ ನೋಡಿ 4ನೇ ಸ್ಟೇಜಿಗೆ ಅಲ್ಲಿ ತನಕ ಅವರಿಗೆ ಗೊತ್ತಾಗೇ ಇಲ್ಲ ಅಂತ ಹೇಳಿದ್ರೆ ತುಂಬ ಒಂದು ದುಃಖದ ವಿಷಯ. ಯಾಕಂದರೆ ಅವ್ರಿಗೆ ಹಣದ್ದು ಕಮ್ಮಿ ಇಲ್ಲ, ಇಲ್ಲ ಆಸ್ತಿ ಮನೆ ಇಲ್ಲ ಅಂತ ಇಲ್ಲ, ಎಲ್ಲ ಇದೆ ಅಲ್ವಾ. ಆದರೆ ಈ ಥರ ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೇನು ಎಷ್ಟೊಂದು ಪೇಸೆಂಟು ನನ್ನ ಕಣ್ಣು ಮುಂದೆನೇ ಇವತ್ತು ಒಂದು 3-4 ಇಂಜೆಕ್ಷನ್ ತಗೊಂಡು ಹೋದವರು ಇನ್ನೊಂದು ಸರಿ ನಾನು ಆ ಪೇಸೆಂಟ್ ಬಂದಿಲ್ವಾ ಅಂತ ಕೇಳಿದಾಗ ಅವರು ಇಲ್ಲ, ಡೆತ್ ಆದರು ಅಂದಾಗೆಲ್ಲ ನನಗೂ ಅದು ಆಲೋಚನೆ ಏನೇನೋ ತಲೆಯಲ್ಲಿ ಆಲೋಚನೆ ಬರ್ತಾಯಿತ್ತು. ಹೇಗಪ್ಪ ನಂದು 2ನೇ ಇಂಜೆಕ್ಷನ್ನು, ನನ್ನ 3ನೇ ಇಂಜೆಕ್ಷನ್ನು ಏನಾಗ್ಬಿಡುತ್ತೋ ಏನೋ ಅಂತ ಒಂಥರ ಫೀಲ್ ಆಗ್ತಾಯಿತ್ತು. ತುಂಬಾ ನೋವಾಗುತ್ತೆ. ಈ ಥರ ಆಗಬಾರ್ದಾಗಿತ್ತು, ಇನ್ನು ಚಿಕ್ಕ ವಯಸ್ಸವ್ರದ್ದು. ನನಗೂ ನಂದು 8ನೇ ಇಂಜೆಕ್ಷನ್ನಲ್ಲಿ ಹೋಗಬೇಕಿತ್ತು, ಈ ಎಲ್ಲ ಪ್ರಾಬ್ಲಮ್ಗಳಿಂದ ನಾನು ಹೋಗಬೇಕಿತ್ತು. ಅಂದರೆ ದೇವರು ಹೇಳ್ತಾನೆ, ಒಳ್ಳೇದು ಕೆಟ್ಟದ್ದು ನಿನ್ನ ಕೆಲಸ ನೀನು ಮಾಡ್ಕೊತ ಹೋಗು, ಫಲ ನಾನು ಕೊಡ್ತೀನಿ ಅಂತ ಹೇಳಿ. ಹಾಗೆಯೇ ನಾನು ಏನು ಪುಣ್ಯ ಕೆಲಸ ಮಾಡಿದ್ದೀನಿ, ಆ ಇದಕ್ಕೋಸ್ಕರ ನಾನು ಇವತ್ತು ಬದುಕಿದ್ದೀನಿ ಅನಿಸುತ್ತೆ. ಅಲ್ಪ ಸ್ವಲ್ಪ ದಾನ ಧರ್ಮ ಅಂದರೆ ಏನೋ ಒಂದು ಸಾಸಿವೆ ಕಾಳಷ್ಟು ನಾನು ಎಲ್ಲೋ ಏನೋ ಮಾಡಿದ್ದೀನಿ, ಅದಕ್ಕೋಸ್ಕರ ದೇವರು ನನ್ನನ್ನು ಬದುಕಿ ಉಳಿಸಿದ್ದಾರೆ ಅಂದ್ಕೊಳ್ಳುತ್ತೆ ಅನಿಸುತ್ತೆ. ನಮ್ಮ ಮನೆಯವ್ರ ಪ್ರೀತಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯವ್ರು ಏನು ತಪ್ಪು ಮಾಡಿದರು ಅದು ನನಗಿವಾಗ ಅನಿಸುತ್ತೆ ಅವ್ರು ಮಾಡಿದ್ದು ಒಳ್ಳೇದಾಯಿತು. ಯಾಕಂದರೆ ನನಗೆ ಈ ಕಾಯಿಲೆ ಬಗ್ಗೆ ಯೋಚನೆ ಮಾಡೋಕ್ಕೆ ನನಗೆ ಟೈಮೇ ಸಿಕ್ಕಿಲ್ಲ ನನಗೆ. ಯಾಕೆಂದರೆ ಹಸ್ಬೆಂಡ್ ಬಗ್ಗೆ ಯೋಚನೆ, ಮಕ್ಕಳ ಬಗ್ಗೆ ಯೋಚನೆ, ಸಂಸಾರದ ಬಗ್ಗೆ ಯೋಚನೆ, ಸಾಲದ ಬಗ್ಗೆ ಯೋಚನೆ, ಇದೆಲ್ಲ ನನ್ನ ತಲೇಲಿ ತುಂಬ್ಕೊಂಡ್ಬಿಟ್ಟಿತ್ತಲ್ವ. ಹಾಗಾಗಿ ನಾನು ಈ ಕಾಯಿಲೆ ಬಗ್ಗೆ ಯೋಚನೆ ಮಾಡೋಕ್ಕೆ ನಂಗೆ ಟೈಮೇ ಸಿಕ್ಕಿಲ್ಲ. ನಾನು ಯಾವತ್ತೂ ಇದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಅಯ್ಯೋ ನನಗೆ ಕಾಯಿಲೆ ಬಂತು, ನಿಜವಾಗ್ಲೂ ನನಗೆ ಎಷ್ಟೋ ಸರಿ ನನಗೆ ಹೇಳಿದುಂಟು. ನಾನು ಸಾಯಂಕಾಲ ಆದ ತಕ್ಷಣ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಇದ್ದ ತಕ್ಷಣವೇ ನನಗೆ ಹೇಳ್ತಾಯಿದ್ರು, ನಿಂಗೆ ದೃಷ್ಟಿ ಆಗುತ್ತೆ, ಡ್ರೆಸ್ ಮಾಡ್ಕೊಂಡೆಲ್ಲ ಈ ಥರ ಇರಬೇಡ, ನಿನಗೆ ದೃಷ್ಟಿ ಆಗುತ್ತೆ ಅಂತ ಹೇಳ್ತಿದ್ರು. ಹಾಗೆ ಅದರ ಬಗ್ಗೆ, ಈ ಕಾಯಿಲೆ ಬಗ್ಗೆ ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ. ಆ ಕಾಯಿಲೆ ಹೇಗೆ ಬಂದಿತ್ತೋ ಹಾಗೇ ಹೊರಟೋಯ್ತು. ನನಗೆ ಇವರು ಅಪರ್ಣ ಅವ್ರ ಬಗ್ಗೆ ಕೇಳಿ ತುಂಬ ಬೇಜಾರಾಯಿತು. ಯಾಕೆಂದರೆ ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ವಿ. ನಮ್ಮಮ್ಮ ಒಂದೊಂದು ಟೈಮಲ್ಲಿ ಹೇಳ್ತಾಯಿದ್ರು, ಅವಳು ನಮ್ಮ ಇನ್ನೊಂದು ದೊಡ್ಡ ಅಕ್ಕನ ಥರ ಇದ್ದಾರೆ ಇದ್ದಾರೆ ಅಂತ ಹೇಳ್ತಾಯಿದ್ರು. DD 1ಲ್ಲಿ ಅವ್ರದ್ದು ಚಂದನದಲ್ಲಿ ವಾರ್ತೆ ಬಂದ ತಕ್ಷಣ ನಾನು ಚಿಕ್ಕ ವಯಸ್ಸಲ್ಲೂ ನೋಡ್ತಾ ಇದ್ದೆ ಅವ್ರನ್ನ. 5ನೇ ಕ್ಲಾಸಲ್ಲಿ ನ್ಯೂಸ್ ಓದುವಾಗೆಲ್ಲ ಅವರು ಬಂದ ತಕ್ಷಣವೇ ನಮ್ಮ ಅಕ್ಕನ ಹೆಸರು ಹೇಳಿ ಹೇಳ್ತಾಯಿದ್ರು, ಅವಳು ಬಂದ್ಲು ಬಂದ್ಲು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು. ಅದನ್ನು ನೋಡಿ ತುಂಬ ಬೇಜಾರಾಯಿತು. ನಾನು ಅವ್ರದ್ದು ನ್ಯೂಸ್ ಬಂದ ತಕ್ಷಣವೇ ನಾನು ನಮ್ಮಮ್ಮನಿಗೆ 11:30 ಕಾಲ್ ಮಾಡಿಬಿಟ್ಟು ಹೇಳಿದೆ, ಈ ಥರ ಅಮ್ಮ ನೀನು ಯಾವತ್ತೂ ಹೇಳ್ತಾ ಇದ್ದೀಯಲ್ಲ ಈ ಥರ ಅವಳು ಇವಳ ಥರನೇ ಇದ್ದಾಳೆ ಅಂತ ಹೇಳಿ, ನಿಮ್ಮ ಅಕ್ಕನ ಥರನೇ ಇದ್ದಾಳೆ ಇದ್ದಾಳೆ ಅಂತ ಹೇಳಿ, ಅವಳು ಇವತ್ತು ತೀರೋದ್ರು ಅಂತ ಹೇಳಿ ತುಂಬ ಬೇಜಾರಾಯಿತು. ಅದಕ್ಕೇ ಫ್ರೆಂಡ್ಸ್, ಯಾರೆಲ್ಲ ಹೆಣ್ಮಕ್ಳಿದ್ದೀರಾ, ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅದನ್ನು ತಕ್ಷಣ ತೋರಿಸ್ಕೊಳ್ಳಿ, ನೆಗ್ಲೆಕ್ಟ್ ಮಾಡಬೇಡಿ. ಅದೂ ಕ್ಯಾನ್ಸರ್ ಅಂತ ವಿಷಯದಲ್ಲಿ ಖಂಡಿತ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಇನ್ನೂ ಒಂದು, ನಾನು ಹಾಸ್ಪಿಟ್ಲಿಗೆ ಹೋದಾಗ 1 ತಿಂಗಳು ಬಾಣ್ತಿ, ಅವ್ರಿಗೊಂದು ಚಿಕ್ಕದು, ಹಾಂ ನೋಡಿ ಗಂಟು, ಏನೋ ಒಂದು ಗಂಟಿದೆ, ಇದೇನೋ ಗಂಟಿದೆ, ಅದೇನೋ ಅಲ್ಲ ಅಂದ್ಕೊಂಡು ನೆಗ್ಲೆಕ್ಟು ಮಾಡಬೇಡಿ. ಅದು ರಿಮೂವ್ ಮಾಡಿಸಿ 1 ಇಯರ್ ಆದಮೇಲೂ ಕ್ಯಾನ್ಸರಿಗೆ ತಿರ್ಗೋದುಂಟು. ಅವರು ಮದುವೆ ಆಗಿ 1 ವರ್ಷದಲ್ಲಿ ಅಲ್ಲಿ ಗಂಟಿತ್ತಂತೆ ಮದುವೆ ಆಗುವಾಗ, ಅಂದರೆ ಮದುವೆ ಆಗುವಾಗ ಅವರಿಗೆ ಅಲ್ಲಿ ಗಂಟಿತ್ತಂತೆ, ಅದು ಆಪ್ರೇಷನ್ ಮಾಡಿಸಿದ್ದಾರೆ. ಮತ್ತು ಅವ್ರ ಮದುವೆ ಆಗಿ 1 ತಿಂಗಳು ಮಗು ಬಾಣ್ತನ ಮಾಡ್ಕೊಳೋ ತನಕನೂ ಅವರು 4 ವರ್ಷ ಆಗಿದೆ ಮದುವೆ ಆಗಿ, 4 ವರ್ಷದಲ್ಲಿ ಅದು ಕ್ಯಾನ್ಸರಿಗೆ ತಿರುಗಿ 4ನೇ ಸ್ಟೇಜಲ್ಲಿದೆ ಮಗು, 1 ತಿಂಗಳು ಬಾಣ್ತಿ. ಅವರು ತುಮಕೂರಿಂದ ಬರ್ತಾಯಿದ್ರು. ಅವಾಗ ಅವ್ರು ನನಗೂ ನೋಡಿ ಅವ್ರ ಗಂಡ ಧೈರ್ಯ ಹೇಳ್ತಾಯಿದ್ರು, ನೋಡು ಆ ಮೇಡಮ್ ಹೆಂಗಿದ್ದಾರೆ, ಎಷ್ಟು ನಿಮಗೆಲ್ಲ ಇದೆಲ್ಲ ಬ್ಲಾಕ್ ಆಗಿಲ್ವಾ ಅಂತ ಕೇಳ್ತಾಯಿದ್ರು. ನಾನು ಆಗಿದೆ, ನಾನು ನೇಲ್ ಪಾಲಿಶ್ ಹಚ್ಕೊಂಡಿದ್ದೀನಿ ಅಂತಲೇ ಹೇಳ್ತಾಯಿದ್ದೆ. ಅವ್ರು ನನ್ನನ್ನು ನೋಡಿ ಹೇಳ್ತಾಯಿದ್ರು, ಅವ್ರ ಹೆಂಡ್ತಿಗೆ ಧೈರ್ಯ ಕೊಡ್ತಾಯಿದ್ರು, ನೋಡು ಅವರೆಷ್ಟು ಧೈರ್ಯವಾಗಿದ್ದಾರೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾಯಿದ್ರು. ಹಾಗೆಯೇ ಮಕ್ಕಳಿರ್ತಾರೆ, ಗಂಡ ಇರ್ತಾರೆ, ನಿಮ್ಮನ್ನು ನಂಬ್ಕೊಂಡವರು ತುಂಬ ಜನ ಇರ್ತಾರೆ.
ಅದಕ್ಕಾಗಿ ಯಾರನ್ನೂ ಯಾಮಾರಬೇಡಿ. ಆದಷ್ಟು ಏನಾದರೂ ಚಿಕ್ಕ ಪುಟ್ಟ ಪ್ರಾಬ್ಲಮ್ ಆದಾಗ ದಯವಿಟ್ಟು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಚೆನ್ನಾಗೆಲ್ಲ ಚೆಕಪ್ ಮಾಡಿಸ್ಕೊಳ್ಳಿ. ಯಾರನ್ನು ನೆಗ್ಲೆಕ್ಟ್ ಮಾಡಬೇಡಿ. ಖಂಡಿತ ಕ್ಯಾನ್ಸರ್ ಅನ್ನೋದು ಒಂದು ನಾಲ್ಕನೇ ಸ್ಟೇಜ್, ಮೂರನೇ ಸ್ಟೇಜ್, ನಾಲ್ಕನೇ ಸ್ಟೇಜ್ವರೆಗೂ ನಿಮಗೆ ಯಾವುದೇ ಆದ ಪ್ರಾಬ್ಲಮ್ಮು ಬರಲ್ಲ. ತಲೆನೋವು, ಜ್ವರ ಯಾವ್ದು ಬರಲ್ಲ. ನೀವು ಚೆನ್ನಾಗೇ ಇರ್ತೀರ. ಇದು ನನ್ನ ಒಂದು ಅನಿಸಿಕೆ. ಹಾಗಾಗಿ ವರ್ಷಕ್ಕೊಂದ್ಸರಿ ನೀವೆಲ್ಲರೂ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಮಸ್ಕಾರ.